ಎಲ್ಲಮ್ಮದು ಒಂದು ಬಿಲ್ ವಾಪಸ್.
ಇಲ್ಲ, ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಅವೆಲ್ಲ ಚರ್ಚೆ ಮಾಡಿ ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನು ಮಾಡ್ತೀವಿ.
ಸರ್, ಈಗ ಕೆಲವರು ಕೆಲವು ಜನ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಇನ್ನು ಕೆಲವು ಜನ ನಿಮಗೆ ರಾಜಕೀಯ ಚಕ್ರವ್ಯೂಹದಲ್ಲಿ ಸಿಲುಕಿಸ್ಬೇಕು ಅಂತ ಎರಡೂ ತರದ.
ಯಾರು ರಾಜಕೀಯವಾಗಿ ನಮ್ಮ ದ್ವೇಷಿಗಳಿದ್ದಾರೆ, ವೈರಿಗಳಿದ್ದಾರೆ, ಅವರೆಲ್ಲರೂ ಕೂಡ ನನಗೆ ರಾಜಕೀಯವಾಗಿ ಮಸಿ ಬಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಪ್ರಾಮಾಣಿಕ ಸತ್ಯ ಬಯಸ್ ಸತ್ಯವಾಗಿದ್ದಾರೆ ಅವರೆಲ್ಲರೂ ಕೂಡ ನನಗೆ ರಾಜಕೀಯದಲ್ಲಿ ಶ್ರೇಯಸ್ ಬರಲಿ ಅಂತ ಹಾರೈಸ್ತಾ ಇದ್ದಾರೆ.
ಸರ್, ಈಗ ನೀವು ಸುಳ್ಳು ಸರ್ ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಜಾಗವನ್ನ ಲಪ್ಟಾಯಿಸಿರಿ ಅಂತೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಕೋರ್ಟ್ಗೆ ಹೋಗ್ಲಿ,
ಕುಮಾರಸ್ವಾಮಿ ಅವರು ದಾಖಲೆಗಳನ್ನ ನಿಮ್ ಕಾರ್ನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದೀರ,
ಕಾ ನೀವು ಕಾರ್ಲಿ ಇಟ್ಕೊಂಡು ಓಡಾಡ್ತಾ ಇದೀವಿ ದಾಖಲೆಗಳೆಲ್ಲ.
ಹೋಗಿ ಹುಡುಕಿ ಈಗ ಕಾರ್ನಲ್ಲಿ. ಸಿ ಕುಮಾರಸ್ವಾಮಿ ಅಂತ ಸುಳ್ಳು ಹೇಳತಕ್ಕಂಥ ರಾಜಕಾರಣಿ ಇಡೀ ದೇಶದಲ್ಲಿ ಯಾರೂ ಹುಟ್ಟಿರಲಿಲ್ಲ.
ಅವ್ರಂಗೆ ಜೇಬಲ್ಲಿ ಇಟ್ಕೊಂಡಿಲ್ಲ.
ಹಾಗಿದ್ರೆ ಜಾಗ ಯಾರ್ದು ಹೇಳಿ ಅಂತಾರೆ ಸರ್ ಅವರು.
ಆ
ಕುಮಾರಸ್ವಾಮಿ ಹಾಗಿದ್ರೆ ಜಾಗ ಯಾರ್ದನ್ನು ಹೇಳಿ ಸೇಮ್ ಅವರು ಅಂತಾರೆ.
ಜಾಗ ಯಾರ್ದು ಅನ್ನೋದು ಹೇಳಿ.
ಯಾರು
ಆ ಜಾಗ ಯಾರಿಗೆ ಸಂಬಂಧಪಟ್ಟದ್ದು ಅಥವಾ ಯಾರ್ದು, ಭಾಮವದ್ದ ಅಥವಾ ಪತ್ನಿಯವ್ರದ್ದು ಅಂತ ಹೇಳಿ ಅಂತಾರೆ.
ಸಿ ಈ ಥರ ಪ್ರಶ್ನೆ ಕೇಳಿದ್ರೆ ಏನು ಕುಮಾರಸ್ವಾಮಿ ಹೇಳ್ತಾರೆ, ಹಿಂಗೆ ಹೇಳ್ತಾರೆ ಅಂತ.
ಅಲ್ಲ ಸರ್, ಅವ್ರು ಹೇಳಿದ್ ಕೇಳ, ನಮ್ದಲ್ಲ ಸರ್, ಅವ್ರು ಹೇಳಿದ್ವಿ.
ನೋಡ್ರಿ, ದೇವರಾಜು ಅನ್ನೋರಿಂದ ನನ್ನ ಬಾಮೈದ ತಗೊಂಡಿದ್ದಾನೆ.
ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯ.
ದೇವರಾಜು ಅನ್ನೋರಿಂದ ನನ್ನ ಬಾಮೈದ ತಗೊಂಡಿದ್ದಾನೆ ಎರಡು ಸಾವಿರದ ನಾಲ್ಕರಲ್ಲಿ. ಎರಡು ಸಾವಿರದ ಐದರಲ್ಲಿ ಅದು ಕನ್ವರ್ಟ್ ಆಗಿದೆ. ಎರಡು ಸಾವಿರದ ಹತ್ತರಲ್ಲಿ ನನ್ನ ಹೆಂಡತಿಗೆ ದಾನವಾಗಿ ಕೊಟ್ಟಿದ್ದಾರೆ. ಅದನ್ನು ಮೂಡಾದವರು, ಮೈಸೂರಿನ ಡೆವಲಪ್ಮೆಂಟ್ ಅಥಾರಿಟಿಯವರು ನಮಗೆ ನನ್ನ ಹೆಂಡತಿ ಜ್ಞಾನಕ್ಕೆ ತರದೇನೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಯಾರ ಜಮೀನದು? ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದ್ದಾನಲ್ಲ, ಅದು ಡಿಸ್ಪ್ಯೂಟ್ ಇದೆಯಾ? ಹ್ಞೂ. ಕುಮಾರ್.